ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಕಲಘಟಗಿ ಶಾಖೆಯ ನೂತನ ರಾಜ್ಯ ಪರಿಷತ್ ಸದಸ್ಯರಾಗಿ ಮಂಜುನಾಥ್ ಅಂಗಡಿ ಆಯ್ಕೆಗೊಂಡರು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಸಂಘದ ತಾಲೂಕಾ ಅಧ್ಯಕ್ಷರು ಸೋಮಶೇಖರ್ ಎಲಿಗಾರ್, ಪ್ರವೀಣ್ ಗನಿ, ಬಸವರಾಜ್ ಜಮ್ಮಿಹಾಳ್, ಮಂಜುನಾಥ್ ಮುದ್ಲಿಂಗ್ನವರ್, ರವಿ ಅಲ್ಲಾಪುರ್, ತಾಲೂಕ್ ಪಂಚಾಯಿತಿ ಯೋಜನಾಧಿಕಾರಿ ಶಂಕರ್ ಅಂಬಾಯಿ ಹಾಗೂ ಕರ್ನಾಟಕ ಗ್ರಾಮ ಪಂಚಾಯತ್ clerk cum data entry operator ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಅಧ್ಯಕ್ಷರಾದ ಪ್ರಭು ಅಂಗಡಿ ಹಾಗೂ ತಾಲೂಕು ಪಂಚಾಯಿತಿ ಎಲ್ಲಾ ಸಿಬ್ಬಂದಿಯವರು ಇನ್ನಿತರು ಇದ್ದರು. ವರದಿ ಮಲ್ಲೇಶ್ ಮಿರ್ಜಿ, K J news India ವಾಹಿನಿ, ಕಲಘಟಗಿ.
ಸಾವಂತ್ ಸರ್ ಅವರು ಹಾಗೂ ತಾಲೂಕಿನ ನಿರ್ದೇಶಕ, ಸಹಾಯಕ ನಿರ್ದೇಶಕರು, A D M A D M ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ಮತ್ತು ನಮ್ಮ ಯೋಜನಾ ನಿರ್ದೇಶಕರು, ಇವರೆಲ್ಲರೂ ಕೂಡ್ಕೊಂಡು ಮತ್ತು ಈಗ ನಮ್ಮನ್ನ ಇಲ್ಲಿ ಅನುಕೂಲ ಮಾಡಿಕೊಟ್ಟಾರೆ.
ಸರ, ಇವತ್ತ ಏನ ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನಿಂದ ನೌಕರಿ ಸಂಘ ಆಯ್ಕೆ ಆದ್ರಿ. ಭಾಳಷ್ಟು ನಿಮಗೆ ಒಂದು ಹೆಮ್ಮೆ ವಿಚಾರ ತಿಳಿಸಿದ್ರಿ. ನಿಮ್ಮ ಸಾಧನೆ ಯಾವ ರೀತಿ ಮಾಡಿದ್ರಿ ಸರ್?
ಸರ, ಇದರಲ್ಲಿ ನನ್ನ ಪಾತ್ರ ಏನಿಲ್ಲ. ನಮ್ಮ ತಾಲೂಕು ಪಂಚಾಯತಿ ಸಿಬ್ಬಂದಿ ಆಗಿರ್ಬೋದು, ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಸಮ್ಮ ಸಮ ಸರ್ವ ಅಧ್ಯ ಸರ್ವ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು ಎಲ್ಲರೂ ಕೂಡ್ಕೊಂಡು ಇವತ್ತೇನು ನಮ್ಮ ಮೊದಲನೇದಾಗಿ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದರು ನಿರ್ದೇಶಕ ಸ್ಥಾನಕ್ಕೆ. ಅದಕ್ಕೆ ಅವ್ರಿಗೆ ತುಂಬ ಧನ್ಯವಾದ ಅರ್ಪಿಸ್ತೇನೆ. ಅದು ಸಾಕಷ್ಟು ಶ್ರ ನಾವು ಅವಿರೋಧ ಮಾಡ್ಬೇಕಂದ್ರೆ ಸರಳ ಅಲ್ಲ. ಆದರೂ ಕೂಡ ಅವರು ನನ್ನ ನನ್ನ ಮೇಲೆ ವಿಶ್ವಾಸ ಇಟ್ಟು ಮಾಡಿದ್ದಾರೆ, ಅವರಿಗೆ ಧನ್ಯವಾದ ಅರ್ಪಿಸ್ತೀನಿ. ಅದೇ ರೀತಿಯಾಗಿ ನಮ್ಮ ಕಲಘಟಗಿ ತಾಲೂಕಿನಲ್ಲೇ ತಾಲೂಕಿನ ಮೂವತ್ತ ನಾಲ್ಕು ನಿರ್ದೇಶಕರು ಸರ್ಕಾರಿ ನೌಕರ ಸಂಘ ಆಯ್ಕೆಯಾಗಿದ್ದರು. ಅವರು ಕೂಡ ನನ್ನ ರಾಜ್ಯ ಪರಿಷತ್ ನಿಲ್ಲಿಸಿ ಒಂದು ಗೌರವಪೂರ್ವಕವಾಗಿ ಚುನಾವಣೆ ಮೂಲಕ ನನಗೆ ಆಶೀರ್ವಾದ ಮಾಡಿದ್ದಾರೆ. ಆ ಆಶೀರ್ವಾದವನ್ನು ನಾನು ಎಂದಿಗೂ ಮರೆಯೋದಿಲ್ಲ. ಮತ್ತು ನಮ್ಮ ನಮ್ಮ ಬೇಡಿಕೆಗಳು, ನಮ್ಮ ಗ್ರಾಮೀಣ ಗ್ರಾಮೀಣಾಭಿವೃದ್ಧಿ ಇಲಾಖೆ ಆಗಿರ್ಬೋದು, ಗ್ರಾಮೀಣ ಪಂಚಾಯತ್ ರಾಜ್ ಇಲಾಖೆ ಆಗಿರ್ಬೋದು, ಮತ್ತು ಯಾವುದೇ ನಮ್ಮ ಸರ್ಕಾರದ ಇಲಾಖೆ ಬೇಡಿಕೆಗಳಾಗಿರ್ಬೋದು, ಎಲ್ಲ ಎಲ್ಲರ ಬೇಡಿಕೆಗಳು ನನ್ನ ಬೇಡಿಕೆಗಳು, ನೋವುಗಳು ನನ್ನ ನೋವುಗಳಂತೇಳಿ ನಾನು ನಮ್ಮ ತಾಲೂಕಾ ಘಟಕದ ಪರವಾಗಿ ಜಿಲ್ಲೆಯ ಮುಖಾಂತರ ಮತ್ತು ರಾಜ್ಯ ರಾಜ್ಯ ಸರ್ಕಾರಕ್ಕೂ ಮುಟ್ಟಿಸಿ ಅದ್ರ ನ್ಯಾಯ ಕೊಡಿಸುವಲ್ಲಿ ಅವರೆಲ್ಲರ ಆಶೀರ್ವಾದದಿಂದ ನನ್ನ ಒಳ್ಳೆಯ ಕೆಲಸವನ್ನು, ಯಾರಿಗೂ ಮನ ಮನಸ್ಸಿಗೆ ನೋವಾಗದಂಥ ಕೆಲಸವನ್ನು ನೆರವೇರಿಸ್ಕೊಂಡು ಹೋಗ್ತೇನೆ ಅಂತೇಳಿ ನಾನು ಹೇಳ್ತೀನಿ.
ನಮಸ್ಕಾರ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.